ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದವರು ಅಥವಾ ನೀವು ಇಷ್ಟಪಟ್ಟವರು ನಿಮ್ಮ ಜೊತೆಲೇ ಇದ್ದಾರೆ, ಆದರೆ ಮೊದಲ ರೀತಿಯಲ್ಲಿ ಅವ್ರ ಹತ್ರ ಪ್ರೇಮ ಪ್ರೀತಿ ಅನ್ನೋದಿಲ್ಲ, ನಿಮ್ಮ ಕಂಡ್ರೆ ಆಗ್ತಾ ಇಲ್ಲ, ನಿಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಗುರುಗಳೇ ಎಷ್ಟು ಹೇಳಿದ್ರು ನನ್ನ ಮಾತು ಕೇಳ್ತಾ ಇಲ್ಲ, ಮೊದಲ ಥರ ಫೋನ್ ಮಾಡ್ತಾ ಇಲ್ಲ, ಕೇರೆ ಅನ್ನೋದೇ ಇಲ್ಲ ಅಂದರೆ ಈ ತಂತ್ರ ಮಾಡಿ. ನೀವು ಹೇಳಿದ ರೀತಿಯಲ್ಲಿರಬೇಕು, ಅವರಾಗೆ ಮಾತಾಡಿಸ್ಬೇಕು, ಜೀವನದಲ್ಲೇ ಬಿಟ್ಟು ಹೋಗಬಾರ್ದು. ವೀಕ್ಷಕರೇ, ಈ ಒಂದು ವಶೀಕರಣದ ಚಕ್ರವನ್ನು ಬರೀರಿ. ಒಂದು ಬಿಳಿ ಹಾಳೆ ಮೇಲೆ ಬರೆದು ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಈ ರೀತಿ ಬರೆದು ವೀಕ್ಷಕರೇ ನಿಮ್ಮ ಹೆಸರು, ಇಬ್ಬರು ಹೆಸರನ್ನು ಕೆಳಗಡೆ ಭಾಗದಲ್ಲಿ ಬರೀಬೇಕು. ಬರೆದು ವೀಕ್ಷಕರೇ ಈ ಒಂದು ಹಾಳೆಯನ್ನು ಮಡಚಿಬಿಟ್ಟು ನಿಮ್ಮ ಜೇಬಲ್ಲಿ, ನಿಮ್ಮ ಪರ್ಸಲ್ಲಿ ಇಟ್ಕೋಬೇಕು. ವೀಕ್ಷಕರೇ ಇಟ್ಕೊಳ್ಳಿ, ಯಾರು ನಿಮ್ಮ ಮಾತು ಕೇಳೋದಿಲ್ಲ, ಯಾರು ನಿಮ್ಮ ರೀತಿಯಲ್ಲಿಲ್ಲ, ನೀವು ಹೇಳಿದ ರೀತಿಯಲ್ಲಿ ಅವರು ಯಾರು ಬಿಟ್ಟು ಹೋಗ್ತಾ ಇದ್ದಾರೆ ಅವರಾಗೆ ಬರ್ತಾರೆ, ಅವರಾಗೆ ಮಾತಾಡಿಸ್ತಾರೆ. ಇನ್ನು ಮುಂದೆ ಜೀವನದಲ್ಲೇ ಅವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಮಾಡಿ. ನಮಸ್ಕಾರ.